ನಿಮ್ಮ ಗಮನಕ್ಕಿರಲಿ, ಒಂದು ಹಂತಕ್ಕೆ ಬಂದಿದೆ ಅದು. ನಿಮಗೆ ಅದು ನಿಮ್ಮ ನಿಮ್ಮ ಆಸ್ತಿನ ನಿಮಗೆ ಕೊಡಿಸ್ಬೇಕಲ್ಲ. ಈಗೆಲ್ಲ ನೀವೆಲ್ಲ ಹೆಚ್ಚುವರಿ ಉಳಿದಿರುವಂಥದ್ದು ನಾವು ಕೊಡಿಸುವಂಥದ್ದು ನನ್ನ ಜವಾಬ್ದಾರಿ ಇದೆ. ಆಲ್ರೆಡಿ ಹೈಕೋರ್ಟಲ್ಲಿದೆ. ಅದನ್ನು ನಾವೇ AC ಅವರು, DC ಅವರೇ ಸ್ವತಃ ಹೈಕೋರ್ಟಿಗೆ ಹೋಗಿ ಅಟೆಂಡ್ ಆಗ್ತಾ ಇದ್ದಾರೆ. ಈಗ ನಮ್ಮ ಕೆಲವೊಂದಿಷ್ಟು ದಾಖಲಾತಿಗಳನ್ನು ಸಹಿತ ಯಾರ್ಯಾರ ಅಕೌಂಟಿಗೆ ದುಡ್ಡು ಬಿದ್ದಿದೆ, ಏನು ಬಿದ್ದಿದೆ ಎಲ್ಲವೂ ಸಹಿತ ನಮ್ಮ ಹತ್ರ ಇದೆ. ಯಾಕಂದರೆ ಹಿಂದೆ AC office ಸುಟ್ಟಿದ್ರು ಅಂತ ನಮ್ಮೆಲ್ಲ ದಾಖಲಾತಿಗಳು ಹೋಗಿಬಿಟ್ಟಿದ್ದು. ಹಾಗಾಗಿ ಅದ್ರ ಬಗ್ಗೆನೂ ಸಹಿತ ನಿಮಗೆ ಇಲ್ಲಿ AC ಅವರು ಬಂದು 3-4 ತಿಂಗಳಿಂದ ಅವ್ರು ಬಂದು ವಿಸಿಟ್ ಮಾಡಿ ಹೋಗ್ಯಾರ. ಅವರೆಲ್ಲವೂ ಸಹಿತ ಪ್ರಯತ್ನಗಳು ನಾವು ಮಾಡ್ತಾ ಇದ್ದೀವಿ. ಬಹುದೊಡ್ಡ ಬೇಡಿಕೆ ಅದು ನಮ್ಮ. ಯಾಕಂದರೆ ಯಾರಾದರೂ ಒಂದು ಮನೆ ಕಟ್ಟಿಸ್ಕೋಬೇಕು, ಇಲ್ಲೆಲ್ಲೋ ಯಾರಿಗಾರ ಪ್ಲಾಟ್ ಕೊಡಬೇಕಂದ್ರೆ ಆಗ್ತಿಲ್ಲ. ಹಾಗಾಗಿ ಆ ಕೆಲಸನೂ ಸಹಿತ ಸರಿ ಹೋಗ್ತದೆ, ಅದನ್ನು ಸಹಿತ ಮಾಡಿಕೊಡ್ತೀವಿ. ಇನ್ನು ಉಳಿದಿರೋಂಥ ಯಾವ ಬೇಡಿಕೆಗಳಿದ್ದರೂ ಸಹಿತ ಅದನ್ನು ಮಾಡಿಕೊಡುವಂಥ ಕೆಲಸ ನಾವೆಲ್ಲರೂ ಸೇರಿ, ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಂದ ಸೇರಿಕೊಂಡು, ನಮ್ಮೆಲ್ಲ ಕಾರ್ಯಕರ್ತರನ್ನು ಸೇರಿಕೊಂಡು ಆ ಕೆಲಸವನ್ನು ಮಾಡಿಕೊಟ್ಟು ನೀಡಿರೋ ಕೆಲಸ ಮಾಡ್ತಾಯಿದ್ದೀವಿ. ಆಲ್ರೆಡಿ ನಿಮ್ಮ ಆಸ್ತಿ ಬಗ್ಗೆ ಭಾಳಷ್ಟು ಜನ ನಮ್ಮ ಸದಸ್ಯರು ಅದನ್ನು ಫಾಲೋ ಅಪ್ ಮಾಡಕತ್ತಾರೆ, ಗ್ರಾಮ ಪಂಚಾಯತಿ ಸದಸ್ಯರು. ಅದು ಒಂದು ಹಂತಕ್ಕೆ ಬಂದಿದೆ. ಇನ್ನೊಂದು ಬಾರಿ, ಇನ್ನೊಂದು ಭಾಳ ಅಂದರೆ ಇನ್ನೊಂದಿಷ್ಟು ದಿನ ಹೋಗ್ತದೆ. ಯಾಕಂದರೆ ಅವರು ಎವಿಡೆನ್ಸ್ ಕೊಡಬೇಕಾಗತ್ತೆ, ನಮ್ಮ ಕಡೆ ಎಲ್ಲ ಎವಿಡೆನ್ಸ್ ಇದೆ ಈಗ. ಹಾಗಾಗಿ ಅದು ನಿಮಗೆ ಸೇರಬೇಕಾಗಿದ್ದ ಹಕ್ಕು ನಿಮಗೆ ಸೇರ್ತದೆ. ಅದನ್ನು ಕೊಡಿಸುವಂಥ ಜವಾಬ್ದಾರಿಯಿಂದ ಹಿಡ್ಕೊಂಡು ತಾವೇನು ಬೇಡಿಕೆಗಳನ್ನು ಇಡ್ತೀರಿ, ಆ ಬೇಡಿಕೆಗಳನ್ನು ಸಹಿತ ಸರಿಪಡಿಸುವ ನಿಟ್ಟಿನೊಳಗೆ.